Hi, welcome to Nandu's Life Kannada. Full skin tan ಆಗಿದೆ, ಅದಕ್ಕೋಸ್ಕರ ಒಂದು ಟಿಪ್ಸ್ ತೊಗೊಂಬಂದಿದ್ದೀನಿ. ಸಿಂಪಲ್ಲಾಗಿ ಈಸಿಯಾಗಿ ಸ್ಕಿನ್ ಟ್ಯಾನ್ ರಿಮೂವ್ ಆಗೋದೊಂದು ರೆಸಿಪಿ ಒಂದು ಇದನ್ನು ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ಯಾಕೆ ಇಷ್ಟು ದಿನ ವೀಡಿಯೋಸ್ ಮಾಡಿಲ್ಲ, ಆಲ್ಮೋಸ್ಟ್ ಒಂದು ಟೆನ್ ಡೇಸ್ ನೈನ್ ಡೇಸ್ ಆಗ್ತಿದೆ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ನನ್ನ ವೀಡಿಯೋಸ್ ಅಂದರೆ ನನ್ನ ಪೋಸ್ಟ್ ನೋಡಿರೋರು, ನನ್ನ ಚಾನಲ್ನ ಕಂಟಿನ್ಯೂ ಆಗಿ ವಾಚ್ ಮಾಡ್ತಾ ಇರೋರಿಗೆ ಗೊತ್ತಿರುತ್ತೆ ನಾನು ಯಾಕೆ ವೀಡಿಯೋಸ್ ಮಾಡಿರಲಿಲ್ಲ ಅಂತ. ಸೊ ಈಗ ಕೂಡ ಮಾಡೋದು ಮನಸ್ಸಿರಲಿಲ್ಲ, ಬಟ್ ಕಮ್ ಟು ಬ್ಯಾಕ್ ಅಲ್ವಾ, ಎಷ್ಟೇ ನೋವಿದ್ರು ಏನೇ ಆದರೂ ನಾವು ಬ್ಯಾಕ್ ಬರಲೇಬೇಕು. ಸೊ ಅದೊಂದು ಅದು ಏನಾಗಿತ್ತು, ಯಾಕೆ ನಾನು ಇಷ್ಟು ದಿನ ವೀಡಿಯೋಸ್ ಮಾಡಿರಲಿಲ್ಲ ಅನ್ನೋ ಒಂದು ವೀಡಿಯೋ ಕೂಡ ನಾನು ಮಾಡ್ತೀನಿ. ಸೊ ನಾನು ಮಾಡಿದ ಮಿಸ್ಟೇಕಲ್ಲಿ ನಾನು ಈಗ ಏನಿಂದ ಸಫರ್ ಆಗ್ತಾಯಿದ್ದೀನಿ, ಯಾಕೆ ಇಷ್ಟೆಲ್ಲ ನಾನು ಅದರಿಂದ ಆಚೆ ಬರೋಕ್ಕಾಗ್ತಾಯಿಲ್ಲ ಅನ್ನೋದೊಂದು ವೀಡಿಯೋ ಕೂಡ ನಾನು ಶೇರ್ ಮಾಡ್ತೀನಿ. ನಾನು ತುಂಬ ವೀಡಿಯೋಸ್ ಮಾಡೋಕ್ಕಾಗ್ತಿಲ್ಲ ನನ್ನ ಕೈಲಿ, ಅಂದರೆ ನಾನು ಆ ನೋವಿಂದ ನಾನು ಎದ್ದು ಆಚೆ ಬರೋಕ್ಕಾಗ್ತಾಯಿಲ್ಲ. ಸೊ ಈಗ ನಾನು ಸ್ಕಿನ್ ಟ್ಯಾನ್ಗೆ ಏನೆಲ್ಲ ಮಾಡ್ಬೋದು ಮನೆಯಲ್ಲೇ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೊಳ್ಳೋವಂಥ ರೆಸಿ ಇದು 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 ಆ್ಯಂಡ್ ಬ್ಯೂಟಿ ಪಾರ್ಲರ್ಗೆಲ್ಲ ಹೋಗಿ ನಾವು ಸ್ಕಿನ್ ಟ್ಯಾನ್ಗೆ ಏನೇನೆಲ್ಲ ಮಾಡ್ತೀವಿ, ಹಾಗೆ ಹೋಮ್ ಮೇಡ್ ಸ್ಕಿನ್ ನಾವು ಹೋ ಹೇಗೆ ಇಟ್ಕೋಬೋದು ಅನ್ನೋದು ಈಸಿಯಾಗಿ ತಿಳ್ಕೊಬೋದಲ್ವ. ಸೊ ಅದಕ್ಕೆ ನಾನು ಫಸ್ಟು ಒಂದು ಬೌಲ್ ತೊಗೊಂಡಿದ್ದೀನಿ. ಹಾಗೆ ಮೊಸರು ಕರ್ಡ್ ಮನೇಲಿ ಮಾಡಿದ್ದಾದರೂ ಆಗಿರ್ಬೋದು, ಅಂಗಡಿದಾದರೂ ಆಗಿರ್ಬೋದು, ಆ್ಯಂಡ್ ಮುಲ್ತಾನ್ ಮಿಟ್ಟಿ ಎಲ್ಲರ ಹತ್ರ ಆಲ್ಮೋಸ್ಟ್ ಇರುತ್ತೆ, ಇಲ್ಲ ಅಂದರೆ ಪರ್ಚೇಸ್ ಮಾಡ್ಕೋಬೇಕು. ಸೊ ಇದರ ಅಮೌಂಟ್ ಎಷ್ಟಾಗುತ್ತೆ, ತರ್ಟಿ ಏಯ್ಟ್ ರುಪೀಸ್ ಅಷ್ಟೇ ಮುಲ್ತಾನ್ ಮಿಟ್ಟಿ. ಆ್ಯಂಡ್ ಇನ್ನೊಂದು ಏನಂದರೆ ಬಾಳೆಹಣ್ಣು, ಎಲ್ಲರ ಮನೆಯಲ್ಲೂ ಬಾಳೆಹಣ್ಣು ಇರುತ್ತೆ. ಸೊ ಅದು ನಾನು ಚಿಪ್ಪ ತೊಗೊಂಡಿದ್ದೀನಿ, ಬಾಳೆಹಣ್ಣದು ಹೊಟ್ಟು ಅದು ತೊಗೊಂಡಿದ್ದೀನಿ. ಸೊ ಇಷ್ಟೇ ಇಂಗ್ರೀಡಿಯೆಂಟು. ಸೊ ಈಗ ಏನು ಮಾಡ್ತೀನಪ್ಪ ಅಂದರೆ ಒಂದು ಬೌಲ್ಗೆ ಎರಡು ಸ್ಪೂನ್, ಎರಡರಿಂದ ಮೂರು ಸ್ಪೂನು ನಾನು ಮೊಸರು ಹಾಕ್ಕೋತೀನಿ. ಫಸ್ಟು ಮೊಸರು ಹಾಕ್ಕೋತೀನಿ. ಮೊಸರು ಹಾಕ್ಕೊಂಡು ಹುಳಿ ಹುಳಿ ಬಂದಿರಬೇಕು ಮೊಸರು. ಸೊ ಮೊಸರು ಹಾಕಿದ್ಮೇಲೆ ಮುಲ್ತಾನ್ ಮಿಟ್ಟಿ ಇದೆಯಲ್ವ, ಇದನ್ನು ಹಾಕ್ಕೋಬೇಕು. ನಾನು ಒಂದೂವರೆ ಸ್ಪೂನ್ ಹಾಕ್ಕೋತಾ ಇದ್ದೀನಿ ಮುಲ್ತಾನ್ ಮಿಟ್ಟಿ. ಒಂದೂವರೆ ಸ್ಪೂನ್ ಮುಲ್ತಾನ್ ಮಿಟ್ಟಿ ಹಾಕಿದಾದಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲಾದರೂ ಮಿಕ್ಸ್ ಮಾಡ್ಬೋದು, ಸೊ ಸ್ಪೂನಲ್ಲಾದರೂ ಮಿಕ್ಸ್ ಮಾಡ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ ನಮ್ಮ ಸ್ಕಿನ್ನಿಗೆ ಏನಿದೆ ಅದನ್ನ ಅಪ್ಲೈ ಮಾಡಿ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಇದನ್ನ ಬಿಟ್ಬಿಟ್ಟು ಆಮೇಲೆ ನೀವು ಇದನ್ನು ರಿಮೂವ್ ಮಾಡ್ಬೋದು. ಸೊ ತುಂಬ ನಾವು ಈಸಿಯಾಗೇ ಮಾಡ್ಕೋಬೋದು ನೋಡಿ, ಆ್ಯಂಡ್ ಕೂಲಾಗಿ ಕೂಡ ಇರುತ್ತೆ. ನಾವು ಈ ಮೊಸರು ನಾವು ಯೂಸ್ ಮಾಡ್ತೀವಲ್ವ, ಸೊ ಮೊಸರು ಯೂಸ್ ಮಾಡೋದ್ರಿಂದ ನಮಗೆ ಸ್ಕಿನ್ ಕೂಡ ಔಟ್ಸೈಡ್ ಹೋಗಿ ಬಂದಿರ್ತೀವಲ್ವ, ಒಂಥರ ಕಪ್ಪಗಾಗ್ಬಿಟ್ಟಿರುತ್ತೆ ನಮ್ಮ ಇದು ಕೂಡ ಕ ಒಂಥರ ಆಗಿರುತ್ತೆ. ಆ್ಯಂಡ್ ಮುಖ ಎಲ್ಲ ಒಂಥರ ಬಿಸಿ ಬಿಸಿ ಆಗಿರುತ್ತೆ. ಸೊ ಇದು ನೀವು ಹಚ್ಚೋದ್ರಿಂದ ಫುಲ್ಲು ಕೂಲ್ ಆಗುತ್ತೆ ಆ್ಯಂಡ್ ತಣ್ಣಗಿರುತ್ತೆ ಇದು. ಸೊ ನಾನು ತುಂಬ ಫೇಸ್ ಪ್ಯಾಕ್ಗಳನ್ನ ತೋರಿಸಿದ್ದೀನಿ ನಿಮಗೆ, home made face pack. So ನೀವು ನನ್ನ ಚಾನಲ್ನ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಸ್ಕಿನ್ ಟ್ಯಾನ್ಗೆ ಅಂತಲೇ ನಾನು ತುಂಬ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ ಹೋಮ್ ಮೇಡು.
ಆ್ಯಂಡ್ ಇದು ಬ್ಯೂಟಿಷಿಯನ್ಸ್ ಕೂಡ ಯಾರೂ ಹೇಳೋದಿಲ್ಲ ನಮಗೆ, ಅವರು ಕೂಡ ಅಪ್ಲೈ ಮಾಡ್ತಾರೆ ಅಲ್ಲಿ ಹೋದರೆ, ಬಟ್ ಈ ಥರ ನೀವು ಮನೇಲಿ ಮಾಡ್ಕೊಳ್ಳಿ ಅಂತ ಯಾರೂ ಹೇಳೋದಿಲ್ಲ ಅಲ್ವಾ. ಸೊ ನೀವು ಇದನ್ನು ಮಾಡೋದ್ರಿಂದ ತುಂಬ ಸಿಂಪಲ್ಲಾಗಿ, ಏನಿಲ್ಲ ಅಂದರೂ ಮನೆಯಲ್ಲಿ ಇದ್ದರೆ ಒಂದು ರೂಪಾಯಿ ಖರ್ಚಾಗೋದಿಲ್ಲ. ಸೊ ಇಲ್ಲ ಅಂದರೆ ಒಂದು ಮೂವತ್ತರಿಂದ ನಲ್ವತ್ತು ರೂಪಾಯಿ ಖರ್ಚಾಗ್ಬೋದು ಅಷ್ಟೇ ನಮಗೆ. ಸೊ ಇಷ್ಟೆ. ಈಗ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಇನ್ನು ಇಲ್ಲ ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್, ಇಲ್ಲ ಟೈಮ್ ಇದೆ ಅಂದರೆ ಒಂದು ಹಾಫ್ ಆನ್ ಅವರ್ ಬಿಟ್ಬಿಡಿ. ಸೊ ನೀಟಾಗಿ ನಿಮ್ಮ ಸ್ಕಿನ್ನೆಲ್ಲ ಒಂಥರ ಡ್ರೈ ಆಗಿ ಆಮೇಲೆ ನಾನು ತೋರಿಸ್ತೀನಿ ಹೇಗೆ ಅಂತ. ಸೊ ಅದನ್ನು ನೀವು ಅಪ್ಲೈ ಮಾಡೋದ್ರಿಂದ ಒಂದು ತಿಂಗಳಿಗೆ ಏನಿಲ್ಲ ಅಂದರೂ ಒಂದು ಎರಡು ಸತಿ ಮೂರು ಸತಿ, ಟೈಮ್ ಇದ್ದರೆ ವಾರಕ್ಕೊಂದು ಸತಿ ಮಾಡೋದ್ರಿಂದ ಔಟ್ಸೈಡ್ ತುಂಬ ಓಡಾಡ್ತೀರಲ್ವ, ಅವ್ರಿಗೆ ಸ್ಕಿನ್ ಟ್ಯಾನ್ ತುಂಬ ಆಗ್ತಾ ಇರುತ್ತೆ, ಅವ್ರಿಗೆ ತುಂಬ ಫುಲ್ ಯೂಸ್ ಆಗುತ್ತೆ ಆ್ಯಂಡ್ ಬೆನಿಫಿಟ್ ಕೂಡ ಆಗುತ್ತೆ. ಸೊ ಇದು ಇನ್ನೂ ಮಿಕ್ಕಿದೆ ಪೌಡ್ರ್ ಅಂತಂದರೆ ಸ್ನಾನಕ್ಕೆ ಹೋಗೋಕ್ಕೂ ಮುಂಚೆ ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಕೈಗೆಲ್ಲ ಹಚ್ಕೊಳ್ಳಿ. ಕೈ ಕೂಡ ನೀಟಾಗಿ ಇದೆಲ್ಲ ರಿಮೂವ್ ಆಗುತ್ತೆ. ಸೊ ಇದು ತುಂಬ ಈಸಿಯಾಗಿ ಮಾಡ್ಕೋಬೋದು ಇದನ್ನು ಮನೆಯಲ್ಲಿ. ಸೊ ನಾನು ಕೂಡ ಕೈಗೆಲ್ಲ ಹಚ್ಚೋಣ, ತುಂಬ ಉಳಿದಿದೆ. ಸೊ ಹಾಗಾಗಿ ಕೈಗೆ ಹಚ್ಚಿದೆ. ಸೊ ನಾನು ಆಮೇಲೆ ಕೈ ಕೂಡ ತೋರಿಸ್ತೀನಿ ನಿಮಗೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ, ತುಂಬ ಜನ ಹೆಣ್ಮಕ್ಳಿಗೆ ತುಂಬ ಮನಿ ಪ್ರಾಬ್ಲಮ್ ಇರುತ್ತೆ ಅಲ್ವಾ. ಸೊ ಹೇಗೆ ಅಮೌಂಟ್ ಉಳಿಸೋದು ಅನ್ನೋದ್ರ ಬಗ್ಗೆ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ಸೊ ನಾವು ಏನು ಮಾಡ್ತಾಯಿದ್ರು ಉಳ್ಸೋಕ್ಕಾಗ್ತಾಯಿಲ್ಲ, ಏನು ಮಾಡೋದು, ಅಮೌಂಟ್ ಬ್ಯಾಂಕ್ಗಳಲ್ಲಿ ಹಾಕ್ಕೊಂಡ್ರೆ ಕೂಡ ಅದು ನಮ್ಮ ಹತ್ರ ಉಳೀತಾ ಇಲ್ಲ, ಯಾವುದಾದ್ರೂ ಒಂದು ಬಂದು ಹೋಗ್ತಿದೆ ಅಂತ ಯೋಚನೆ ಮಾಡೋರಿಗೆ ನನ್ನ ಚಾನಲಲ್ಲಿ ನಾನು ತುಂಬಾ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಮನಿ ಸೇವಿಂಗ್ಸ್ ಯಾವ ಥರ ಮಾಡಬೇಕು ಅನ್ನೋದು. ಸೊ ಅಲ್ಲಿ ಕೂಡ ನೀವು ವೀಡಿಯೋಸ್ನ ನೋಡ್ಬೋದು. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಯಾಕೆ ಅಂದರೆ ತುಂಬ ವ್ಯೂಸ್ ಕಡಿಮೆ ಆಗ್ತಾಯಿದೆ ಆ್ಯಂಡ್ ನನಗೆ ಕೂಡ ಚಾನಲ್ ಕೂಡ ತುಂಬ ಲೋ ಆಗ್ತಾಯಿದೆ. ಪ್ಲೀಸ್ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ. ಆ್ಯಂಡ್ ನಾನು ಯಾಕೆ ಇಷ್ಟು ದಿನ ಹಿಂದೆ ಇದ್ದೆ, ಯಾಕೆ ನನ್ನ ಚಾನಲ್ ವೀಡಿಯೋಸ್ ಅಪ್ಲೋಡ್ ಆಗಲಿಲ್ಲ, ಇದರೆಲ್ಲದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಏನೆಲ್ಲ ನಾವು ತಪ್ಪು ಮಾಡ್ತೀವಿ, ಯಾರ ಇದ್ದಾಗ ನಾವು ಹೇಗೆ ಅವ್ರನ್ನ ಇಗ್ನೋರ್ ಮಾಡ್ತೀವಿ, ಆಮೇಲೆ ಅವ್ರಿಗೆ ಏನಾದರೂ ಒಂದು ಚೂರು ಹೆಚ್ಚು ಒಂಚೂರು ಏನಾದರೂ ಆದರೆ ನಾವು ಎಷ್ಟೆಲ್ಲ ಸಫರ್ ಆಗ್ತೀವಿ ಅನ್ನೋದು ನಮಗಷ್ಟೇ ಗೊತ್ತಿರುತ್ತೆ, ಅದನ್ನು ಕಳ್ಕೊಂಡವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ನಾನು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನಾನೇನು ತಪ್ಪು ಮಾಡಿದ್ದೆ, ಯಾಕೆ ನಾನು ಇಷ್ಟು ದಿನ ಆದರೆ ಕೂಡ ಅದರಿಂದ ಆಚೆ ಬರೋಕ್ಕಾಗ್ತಿಲ್ಲ ಅಂತ. ಸೊ ನೋಡೋಣ, ಇದು ಫುಲ್ಲು ಈಗ ಅಪ್ಲೈ ಮಾಡಿದ್ದೀನಿ, ಕೈ ಕೂಡ ನಾನು ಅಪ್ಲೈ ಮಾಡಿದ್ದೀನಿ. ಸೊ ಉಳ್ದಿತ್ತು ಅದಕ್ಕೋಸ್ಕರ. ಆ್ಯಂಡ್ ನೆಕ್ಸ್ಟ್ ಇದು ಹಾರಲಿ, ಆರಿದಾದಮೇಲೆ ಫೇಸ್ ವಾಶ್ ಮಾಡಿ ನಾನು ಯಾವ ಥರ ರಿಮೂವ್ ಮಾಡಬೇಕು ಅನ್ನೋದು ಕೂಡ ನಿಮಗೆ ತೋರಿಸ್ತೀನಿ. ಅದು ರಿಮೂವ್ ಮಾಡಿದ್ದಾದಮೇಲೆ ಸ್ಕಿನ್ ಯಾವ ಥರ ಕಾಣಿಸುತ್ತೆ ಅಂತ ಶೇರ್ ಮಾಡ್ತೀನಿ. ಸೊ ನೋಡಿ, ಈಗ ಇಪ್ಪತ್ತು ನಿಮಿಷ ಆಯಿತು. ಇನ್ನೂ ಬೇಕಾದರೆ ಒಣಗಿಸ್ಬೋದು, ಟೈಮ್ ಇಲ್ಲದೆ ಇರೋರು ಬಿಡ್ಬೋದು. ಈಗ ಬಾಳೆಹಣ್ಣು ಹೊಟ್ಟಿದೆ ಅಲ್ವಾ, ಸೊ ಅದನ್ನು ತೊಗೊಂಡು ನೀಟಾಗಿ ಈ ಥರ ಈ ಥರ ರಿಮೂವ್ ಮಾಡ್ಕೊಳ್ಳಿ. ದೊಡ್ಡ ಬಾಳೆಹಣ್ಣಾದರೂ ತೊಗೋಬೋದು, ಚಿಕ್ಕ ಬಾಳೆಹಣ್ಣಾದರೂ ತೊಗೋಬೋದು. ಸೊ ಈ ಥರ ನೀಟಾಗಿ ರಿಮೂವ್ ಮಾಡ್ಕೋಬೋದು. ಈ ಥರ ನೋಡಿ, ಈ ಥರ ನೀರಲ್ಲೂ ವಾಶ್ ಮಾಡ್ಬೋದು. ಬಟ್ ನನ್ನ ಸ್ಕಿನ್ ಏನಾಗುತ್ತೆ ಅಂದರೆ ಇನ್ನೂ ಬಾಳೆಹಣ್ಣು ಹೊಟ್ಟಿಂದ ತುಂಬಾ ಚೆನ್ನಾಗಿ ಸ್ಕಿನ್ ಗ್ಲೋ ಆಗುತ್ತೆ ನೋಡಿ. ನನ್ನ ಸ್ಕಿನ್ ರಿಮೂವ್ ಮಾಡ್ತಾ ಇದ್ದಂಗೆ ಎಷ್ಟು ವೈಟಾಗಿ ಕಾಣಿಸ್ತಿದೆ, ನಿಮಗೆ ಕಾಣಿಸ್ತಿರ್ಬೋದು ಇಲ್ಲಿ. ಸೊ ಇನ್ನೂ ವಾಶ್ ಮಾಡಿದ್ರೆ ಇನ್ನೂ ಗ್ಲೋ ಕಾಣಿಸುತ್ತೆ ನೋಡಿ. ಸೊ ನಾನೊಂದು ಸೈಡ್ ಮಾತ್ರ ರಿಮೂವ್ ಮಾಡಿ ತೋರಿಸ್ತೀನಿ. ಸೊ ನೋಡ್ಬೋದು ನೀವು ಎಷ್ಟು ಆವಾಗ ಸ್ಕಿನ್ಗೂ ಈಗ ಸ್ಕಿನ್ಗೂ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಿದೆ ನಿಮಗೆ. ಸೊ ನೋಡಿ, ಹೀಗೆ ಎರಡು ಬಾ ಹೊಟ್ಟಾಗ್ಬೋದು, ಮೂರು ಹೊಟ್ಟಾಗ್ಬೋದು. ಸೊ ಮನೇಲಿ ಹೇಗೂ ಬಾಳೆಹಣ್ಣು ಇರುತ್ತಲ್ಲ, ಸೊ ಅದರಿಂದ ನೀವು ನೀಟಾಗಿ ರಿಮೂವ್ ಮಾಡ್ಕೊಳ್ಳಿ. ಸೊ ನಾನು ರಿಮೂವ್ ಮಾಡಿ ನಿಮಗೆ ಫೇಸ್ ತೋರಿಸ್ತೀನಿ, ನನ್ನ ಫೇಸ್ ಹೇಗಿದೆ ಅಂತ. ಹ್ಞೂ ನೀವು ನೋಡ್ತಿರ್ಬೋದು ನೋಡಿ, ನಾನು ಇಲ್ಲಿ ಸುಮ್ಮನೆ ರಬ್ ಮಾಡಿ ತೋರಿಸ್ತೀನಿ, ಕಾಣಿಸ್ತಿದ್ಯಾ? ಜಸ್ಟ್ ನಾವು ಫೇಸ್ ವಾಶ್ ಮಾಡಿ ಸೋಪ್ ಏನಾದರೂ ಹಾಕೊಂಬಂದಿರ್ತಾರೆ ಅಂತ ಅನ್ಕೋಬೋದು. ಜಸ್ಟ್ ನಾನು ಇಲ್ಲಿ ಹೀಗೆ ರಬ್ ಮಾಡಿ ತೋರಿಸ್ತೀನಿ ನಿಮಗೆ ನೋಡಿ. ಆವಾಗಲೇ ನನ್ನ ಸ್ಕಿನ್ಗೂ ಈಗಿನ ಸ್ಕಿನ್ಗೂ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಿದೆ ನಿಮ್ಗೆ ಇಲ್ಲೇ ಕಾಣಿಸ್ತಿರ್ಬೋದು. ಸೊ ನಾನೀಗ ನೀಟಾಗಿ ಇದರಿಂದ ರಿಮೂವ್ ಮಾಡಿ ಬಂದು ನಿಮಗೆ ತೋರಿಸ್ತೀನಿ. ಸೊ ನೋಡಿ, ನನ್ನ ಸ್ಕಿನ್ನು ಫುಲ್ಲು ಯಾವ ಥರ ಆಗಿದೆ ಅಂತ. ಆವಾಗ ಎಷ್ಟು ಕಪ್ಪಿತ್ತು ನನ್ನ ಸ್ಕಿನ್ನು, ಈಗ ನೋಡಿ ಎಷ್ಟು ಗ್ಲೋ ಬಂದಿದೆ ಅಂತ. ಸೊ ನಾವು ಪಾರ್ಲರ್ಗೆ ಹೋದರೆ ಕೂಡ ನಮಗೆ ಎಷ್ಟು ಗ್ಲೋ ಬರೋದಿಲ್ಲ. ಸೊ ನಾವು ಮನೇಲೇ ಮಾಡೋ ಕೆಲವೊಂದು ಆರೋಗ್ಯಕರವಾಗಿರುವಂಥ ಟಿಪ್ಸಿಂದ ನಮ್ಮ ಸ್ಕಿನ್ ತುಂಬಾ ಚೆನ್ನಾಗಿ ಗ್ಲೋ ಆಗುತ್ತೆ. ಸೊ ನೀವು ನೋಡ್ಬೋದು, ನಾನು ಆಗಲೇ ತೋರಿಸಿದೆ ಫೇಸ್ ವಾಶ್ ಮಾಡೋಕ್ಕೂ ಮುಂಚೆನೇ ಅದರಲ್ಲಿ ನಾವು ಯಾವ ಥರ ರಿಮೂವ್ ಮಾಡ್ಬೋದು ಅಂತ. ಸೊ ನಾನೇನು ಮಾಡಿದೆ, ಬಾಳೆಹಣ್ಣೊಟ್ಟಲ್ಲಿ ನೀಟಾಗಿ ಫೇಸೆಲ್ಲ ಕ್ಲೀನ್ ಮಾಡಿ ಆಮೇಲೆ ನೀರು ಹಾಕಿ ವಾಶ್ ಮಾಡಿದೆ. ಸೊ ನನ್ನ ಸ್ಕಿನ್ ಈ ಥರ ಇದೆ. ನಿಮಗೆ ಕೂಡ ಹೊಳೆಯೋ ಸ್ಕಿನ್ನು ಬೇಕು, ಆರೋಗ್ಯವಾಗಿರಬೇಕು. ನಾವು ಪಾರ್ಲರ್ಗೆ ಹೋಗಿ ಸಾವಿರಾನುಗಟ್ಟಲೆ ರೂಪಾಯಿ ಅಮೌಂಟ್ ವೇಸ್ಟ್ ಮಾಡ್ತಿರ್ತೀವಿ, ಬಟ್ ಆದರೂ ನಮ್ಮ ಸ್ಕಿನ್ನು ಇವತ್ತು ಮಾಡಿಸಿದ್ರೆ ಇವತ್ತೇ ಗ್ಲೋ ಕೊಡೋಲ್ಲ, ಟೂ ತ್ರೀ ಡೇಸ್ ಆದಮೇಲೆ ಗ್ಲೋ ಕೊಡುತ್ತೆ. ಸೊ ನೀವು ಈ ಥರ ಮಾಡೋದ್ರಿಂದ ನಿಮಗೆ ಇನ್ಸ್ಟ್ಯಾಂಟಾಗಿ ಮಾಡೋದ್ರಿಂದ ಗ್ಲೋ ಕೂಡ ಬೇಗನೆ ಸಿಗುತ್ತೆ ಆ್ಯಂಡ್ ನಿಮ್ಮ ಫೇಸ್ ಕೂಡ ತುಂಬ, ಚರ್ಮ ಕೂಡ ಆರೋ ಆರೋಗ್ಯವಾಗಿರುತ್ತೆ. ಸೊ ನೋಡಿ, ನನ್ನ ಸ್ಕಿನ್ನು ಇಷ್ಟು ಗ್ಲೋ ಆಗಿದೆ. ಸೊ ನಾನು ಯಾವಾಗಲೂ ಪಾರ್ಲರ್ಗೆ ಹೋಗೋದಕ್ಕಿಂತ ಜಾಸ್ತಿ ಮನೆಯಲ್ಲೇ ಎಲ್ಲ ಥರನೂ ಆರೋಗ್ಯವಾಗಿರುವಂಥ ಟಿಪ್ಸ್ನೇ ಯೂಸ್ ಮಾಡ್ತೀನಿ. ಆ್ಯಂಡ್ ನಾನು ಪಾರ್ಲರ್ಗೆ ಏನಕ್ಕೆ ಹೋಗ್ತೀನಿ ಅಂದರೆ ಜಸ್ಟ್ ಒಂದು ಐಬ್ರೋಸಿಗೆ ಮಾತ್ರ ಹೋಗ್ತೀನಿ, ಬೇರೆ ಏನಕ್ಕೂ ಹೋಗೋದಿಲ್ಲ, ನಾನು ಇಷ್ಟೇ ಹೋಗೋದು. ಸೊ ನಿಮಗೆ ಅನಿಸಿರುತ್ತೆ ಸೋಪ್ ಏನಾದರೂ ಹಾಕಿದ್ದಾರೆ ಇವರು ಫೇಸ್ ವಾಶ್ ಮಾಡ್ಕೊಂಬಂದರು ಅಂತ, ಖಂಡಿತವಾಗ್ಲೂ ಇಲ್ಲ. ನಾನು ಯಾವುದೇ ರೀತಿ ಫೇಸ್ ಸೋಪ್ ಗೀಪ್ ಏನೂ ಯೂಸ್ ಮಾಡಲ್ಲ, ಜಸ್ಟ್ ನೀರು ಹಾಕಿ ಅಷ್ಟೇ ವಾಶ್ ಮಾಡಿದ್ದೀನಿ. ಸೊ ಇದೆಲ್ಲ ನೋಡಿ, ಇದೆಲ್ಲ ನೀಟಾಗಿ ರಿಮೂವ್ ಆಗಿದೆ.
ಅಷ್ಟು ಚೆನ್ನಾಗಿದೆ ಸ್ಕಿನ್ನು. ಟ್ರೈ ಮಾಡಿ ಎಲ್ಲರೂ. Thank you so much. Please ಪ್ರತಿಯೊಬ್ಬರು ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಪ್ಲೀಸ್ ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಇನ್ನಷ್ಟು ಜನಕ್ಕೆ ಶೇರ್ ಮಾಡಿ. ಯಾಕಂದರೆ ತುಂಬ ಜನ ಪಾರ್ಲರ್ಗಳಿಗೆ ಹೋಗಿ ದುಡ್ಡು ವೇಸ್ಟ್ ಮಾಡ್ತಾ ಇರ್ತಾರೆ. ಅಂದರೆ ದುಡ್ಡು ವೇಸ್ಟ್ ಅಂತ ಅಂತಲ್ಲ, ಬಟ್ ಕೆಲವ್ರ ಸ್ಕಿನ್ಗೆ ಪಾರ್ಲರ್ ಯೂಸ್ ಆಗೋದಿಲ್ಲ. ಆ್ಯಂಡ್ ಏನಾದರೂ ಯೂಸ್ ಮಾಡಿದ ತಕ್ಷಣ ಇಲ್ಲೆಲ್ಲ ಪಿಂಪಲ್ಸ್ ಥರ ಬಂದ್ಬಿಡುತ್ತೆ ಪಾರ್ಲರ್ಗೆ ಹೋಗಿ ಹೋದ್ಮೇಲೆ. ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ, ಆಗ ತುಂಬ ಜನಕ್ಕೆ ಕೂಡ ಗೊತ್ತಾಗುತ್ತೆ. ಇನ್ಸ್ಟ್ಯಾಂಟಾಗಿ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ ಇನ್ಸ್ಟೆಂಟಾಗಿ ಈ ಥರ ಎಲ್ಲ ಮಾಡ್ಕೊಳ್ಳೋದು. ಸೊ ಅವರು ಕೂಡ ಹೋಗಿ ಪಾರ್ಲರ್ಗಳಲ್ಲಿ ಮಾಡಿಸ್ತಾರೆ, ಆದರೂ ಸ್ಕಿನ್ ಟ್ಯಾನ್ ರಿಮೂವ್ ಆಗೋದಿಲ್ಲ ಆ್ಯಂಡ್ ಅವ್ರ ಸ್ಕಿನ್ ಕೂಡ ತುಂಬ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಸೊ ಪ್ಲೀಸ್ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you so much ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ thank. And ನನ್ನ ಹೇಳಿದ ಪ್ರಕಾರ ಬ್ಯಾಕ್ ಬಂದಿದ್ದೀನಿ ನಾನು, ಮತ್ತೆ ವೀಡಿಯೋಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಟ್ ಏನು ತೊಂದರೆ ಆಯಿತು, ಯಾಕೆ ಇವರು ಟೆನ್ ಡೇಸ್ ಆದರೂ ವೀಡಿಯೋಸ್ ಅಪ್ಲೋಡ್ ಮಾಡಿಲ್ಲ ಅಂತ ಹೇ ಅಂತ ಅಂದ್ಕೊಂಡಿರೋರಿಗೆ, ಆ್ಯಂಡ್ ಕೆಲವೊಬ್ಬರು ತುಂಬ ಒಂದು ಪರ್ಸನ್ ಆಗಿರ್ಬೋದು, ಒಬ್ಬರನ್ನಾಗಿರ್ಬೋದು, ಇಲ್ಲ ಇನ್ನೊಂದು ಏನೋ ಒಂದು ರೀಸನ್ಸಿಂದ ಅವರು ಇಗ್ನೋರ್ ಮಾಡ್ತಾರಲ್ವ. ನನಗೇನಾಯಿತು, ನಾನು ಯಾವ ರೀತಿ ಆ ತಪ್ಪು ಮಾಡಿದೆ, ಈಗ ನಾನು ಯಾವ ರೀತಿ ಇದರಿಂದ ಈಚೆ ಬರೋದಕ್ಕೆ ಕಷ್ಟಪಡ್ತಾ ಇದ್ದೀನಿ ಆ್ಯಂಡ್ ಯಾಕೆ ಹೀಗೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಕ್ಲಾರಿಟಿ ಕೊಡ್ತೀನಿ ಆ್ಯಂಡ್ ವಿಡಿಯೋದಲ್ಲಿ ಶೇರ್ ಕೂಡ ಮಾಡ್ತೀನಿ. Thank you so much. Love you all. Bye bye.